ಹೌದು, ಅಪರ್ಣ ಅವರ ಬದುಕು, ಅವರ ಸಾಧನೆ ಬೇರೆಯವ್ರಿಗೆ ಏನ್ ಸ್ಫೂರ್ತಿ ಆಗುತ್ತೆ, ಹೆಂಗ್ ಸ್ಫೂರ್ತಿ ಆಗುತ್ತೆ ಅನ್ಸುತ್ತೆ ಅಮ್ಮ ನಿಮಗೆ?
ಒಂದು ಹೆಣ್ಣು ಸುಸಂಸ್ಕೃತಳಾಗಿ, ಸರಳವಾಗಿ, ಸರಸ್ವತಿಯ ವರಪುತ್ರಿಯಾಗಿ, ಒಂದು ಸಂಸಾರದ ಕಣ್ಣಾಗಿ ಏನೆಲ್ಲ ಅಚೀವ್ ಮಾಡ್ಬೋದು ಅಂತ ಇರುತ್ತಲ್ಲ, ಮತ್ತು ಅದಕ್ಕೆ ಪ್ರತಿಕೂಲ ವಾತಾವರಣಗಳಲ್ಲೂ ಅವ್ರು ಅಚೀವ್ ಮಾಡಿದ್ರು ಅಲ್ವಾ?
ಹ್ಮ್
ಈಗ ಇಂಡಸ್ಟ್ರಿನಲ್ಲಿ ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ರು, ತುಂಬ ಒಳ್ಳೆ ಹೆಸರು ಸಂಪಾದನೆ ಮಾಡಿದರು. ಹೇಗೆ ಡಿಗ್ನಿಫೈಡ್ ಆಗಿ ಬದುಕಬಹುದು ಅನ್ನೋದನ್ನು ಆಕೆ ತೋರಿಸ್ಕೊಟ್ಟಿದ್ದಾರೆ. ಅವರು ಎಷ್ಟೆಲ್ಲ ರೀತಿಯಲ್ಲಿ ಎಷ್ಟು ಜನಕ್ಕೆ ಮಾದರಿ ಅಂತ ಹೇಳಿದ್ರೆ, ಸಾಕಷ್ಟು ಜನ ಏಕಲವ್ಯರನ್ನು ಹುಟ್ಟಾಕ್ಬಿಟ್ಟಿದ್ದಾರೆ ಅವರು
ಹ್ಮ್
ಅಲ್ವಾ? ಸಾಕಷ್ಟು ಜನ ಏಕಲವ್ಯರನ್ನು ಹುಟ್ಟಾಕ್ಬಿಟ್ಟಿದ್ದಾರೆ. ಆಮೇಲೆ ಅಪರ್ಣ ಅಂದರೆ ಕನ್ನಡ, ಅಪರ್ಣ ಅಂದರೆ ಒಂದು ಒಳ್ಳೆ ಹೆಣ್ಣು, ಒಳ್ಳೆ ಹೆಣ್ಣು, ಒಂದು ಗೌರಮ್ಮನ್ ಥರದ ಹೆಣ್ಣು.
ಹ್ಮ್.
ಆಮೇಲೆ ಗೆಳೆತನಕ್ಕೆ ಹೋಲಿಸ್ಕೊಂಡ್ರೆ ಎಷ್ಟು ಸರಳ. ನಂಗೆ ತುಂಬ ಜನ ಸ್ನೇಹಿತರಿದ್ದಾರೆ, ಇಲ್ಲ ಅಂತ ನಾನು ತುಂಬ ಜನ ಇದ್ದಾರೆ, ಬಟ್ ಅದರಲ್ಲಿ ಅಪರ್ಣನೂ ಒಂಥರ ವಿಶಿಷ್ಟ ಸ್ಥಾನ ತೊಗೊಂಡ್ಬಿಟ್ಟಿದ್ದಾರೆ ಸರ್. ನಾನು ಇದಕ್ಕೆ ಹೆಮ್ಮೆ ಪಡಬೇಕಾ ದುಃಖ ಪಡಬೇಕಾ ನನಗೆ ಅರ್ಥ ಅರ್ಥ ಆಗ್ತಾ ಇಲ್ಲ.